ಸ್ನೇಹಿತರೆ, ಭಾರತದಲ್ಲಿ ಮನೆ ಮಾತಾಗಿರುವ ಹೀರೋ ಕಂಪ್ನಿ ಬಗ್ಗೆ ಹೇಳಲಿಕ್ಕೆ ಇವತ್ತು ತುಂಬ ಸಂತೋಷ ಪಡ್ತೇನೆ ಹಾಗೂ ಈ ವಿಚಾರ ರೋಮಾಂಚನ ತಂದಿದೆ. ಇವಿ ಕೋಟೆ ಮೇಲೆ ಹೀರೋ ದಾಳಿ. ಬಂತು ಎಲೆಕ್ಟ್ರಿಕ್ ಸ್ಪ್ಲೆಂಡರ್. ಒಂದೇ ಚಾರ್ಜ್ಗೆನೆ 339 ಕಿಲೋಮೀಟರ್ ಪ್ರಯಾಣ. ಇವಿ ರೋಲ್ ಮಾಡುತ್ತಾ ಹೀರೋ. ನಮಸ್ಕಾರ ಸ್ನೇಹಿತರೆ, ನೀವೇನಾದರೂ ಎಲೆಕ್ಟ್ರಿಕ್ ಬೈಕ್ನ ತಗೋಬೇಕು ಅಂತಿದ್ದೀರಾ? ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ಸುಮ್ಮನಿರಬಹುದು. ಸ್ನೇಹಿತರೆ, ಇಲ್ಲಿ ನೋಡಿ. ದಿಗ್ಗಜ ಬೈಕ್ ಕಂಪ್ನಿ ಹೀರೋ ಸ್ಪ್ಲೆಂಡರ್ ಎಸ್ಪೆಷಲಿ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ, ಪಟ್ಟಣ ಪ್ರದೇಶದಲ್ಲಿ ಜನಸಾಮಾನ್ಯರ ಹೆಚ್ಚಿನವರ ಮೊದಲ ಬೈಕಾಗಿ, ಮೊದಲ ಬೈಕ್ ಮತ್ತು ಕೆಲವರ ಪಾಲಿಗಂತೂ ಲೈಫ್ ಟೈಮ್ ಬೈಕಾಗಿ ಹೆಸರು ಮಾಡಿರೋ ಹೀರೋ ಸ್ಪ್ಲೆಂಡರ್ ತನ್ನ ಲೆಜೆಂಡ್ರಿ ಬೈಕ್ನ ಇವಿಯಾಗಿ ತರ್ತಾ ಇದೆ. ಭಾರತದ ಮೋಸ್ಟ್ ಸೇಲಿಂಗ್ ಟೂ ವೀಲರ್, ಬಡವರ ಸೂಪರ್ ಬೈಕ್ ಅಂತ ಕರೆಸಿಕೊಳ್ಳೋ ಹೀರೋ ಸ್ಪ್ಲೆಂಡರ್ ಇವಿ ಕೋಟೆಗೆ ನುಗ್ತಾ ಇದೆ. ಅಂದರೆ ಸ್ಪ್ಲೆಂಡರ್ನ ಲಾಂಚ್ ಮಾಡ್ತಾ ಇದೆ. ಕೆಲವೇ ವಾರಗಳಲ್ಲಿ ರೋಡಿಗಿಳಿಯುವ ಇವಿ ಎಲೆಕ್ಟ್ರಿಕ್ ಬೈಕು ಸಿಂಗಲ್ ಚಾರ್ಜ್ಗೆ 339 ಕಿಲೋಮೀಟರ್ವರೆಗೆ ಹೆಚ್ಚಿಗೆ ಸೌಂಡ್ ಇಲ್ದೇ ಓಡ್ತಾನೆ ಇರುತ್ತೆ. ಬೇರೆ ಕಂಪ್ನಿಗಳ ಇವಿ ಬೈಕ್ಗಳಿಗೆ ಹೋಲಿಕೆ ಮಾಡಿ ನೋಡೋದಾದರೆ ಅತ್ಯಂತ ಕಡಿಮೆ ಬೆಲೆಗೆ ಬಿಡುಗಡೆ ಮಾಡಲಿಕ್ಕೆ ಹೀರೋ ಕಂಪ್ನಿ ಎಲ್ಲ ರೀತಿಯ ಸಿದ್ಧತೆಯಲ್ಲಿದೆ. ಸ್ನೇಹಿತರೆ, ಹೀರೋ ಸ್ಪ್ಲೆಂಡರ್ ಎಲೆಕ್ಟ್ರಿಕ್ ಬೈಕ್ನ ಪ್ರೈಸ್ನ ಕಡಿಮೆ ಮಾಡಿರೋದ್ರಿಂದ ಎಲ್ಲ ವರ್ಗದ ಜನಗಳಿಗೆ ಇವಿ ಬೈಕ್ ಹತ್ರ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಸ್ಟೆಪ್ ಬೈ ಸ್ಟೆಪ್ ಎಲ್ಲವನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಿಮ್ಮಲ್ಲೊಂದು ಮನವಿ. KCS ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮಾರ್ಕೆಟೇ ಶೇಕ್ ಆಗಬೇಕು ಅಂತಿದೆ ಹೀರೋ ಕಂಪ್ನಿ. ಭಾರತದಲ್ಲಿ ಹೀರೋ ಸ್ಪ್ಲೆಂಡರ್ಗೆ ಹೆಚ್ಚಿನ ಫ್ಯಾನ್ ಬೇಸ್ ಇದೆ. ರೈತರಿಂದ ಹಿಡಿದು ನೌಕರಿಯಲ್ಲಿರುವ ಮಧ್ಯಮ ವರ್ಗದ ಮನೆ ಮತ್ತು ಮನಸ್ಸಿನಲ್ಲಿರುವ ಹೀರೋ ಸ್ಪ್ಲೆಂಡರ್ ಬೈಕು ಮಾರುಕಟ್ಟೆಯಲ್ಲಿ ಮುಂಚೂಣಿಯ ಹೆಸರು ಇದೆ ಎಂದಾದರೂ ತಪ್ಪಾಗಲಾರದು. ಸುಮಾರು ದಶಕಗಳಿಂದ ಭಾರತದ ಬೈಕ್ ಮಾರುಕಟ್ಟೆಯಲ್ಲಿ ಮುಖ್ಯವಾದ ಹೆಸರನ್ನು ಗಳಿಸಿದ ಅತ್ಯುತ್ತಮ ಬೈಕ್ ಹೀರೋ ಸ್ಪ್ಲೆಂಡರ್ ತಿಂಗಳಿಗೆ ಏನಿಲ್ಲ ಅಂದರೂ 3,95,000ಕ್ಕಿಂತ ಹೆಚ್ಚು ಬೈಕ್ಗಳು ಮಾರಾಟ ಆಗ್ತಿವೆ. ಇಷ್ಟೊಂದು ಬೇಡಿಕೆ ಇರೋ ಹೀರೋ ಸ್ಪ್ಲೆಂಡರ್ ಬೈಕ್ನ ಹೀರೋ ಕಂಪ್ನಿ ಇವಿ ಮಾರ್ಕೆಟ್ಗೆ ನುಗ್ಗಿ ಧೂಳೆಬ್ಬಿಸಲಿಕ್ಕೆ ಎಲ್ಲ ರೀತಿಯ ತಯಾರಿಯಲ್ಲಿದೆ. ಈ ಮಾಹಿತಿಯನ್ನು ಹೀರೋ ಕಂಪ್ನಿ ಅಫಿಷಿಯಲ್ ಆಗಿ ಹೇಳದೆ ದಿಢೀರ್ ಎಂಟ್ರಿ ಕೊಡುವ ಮಾಹಿತಿಯನ್ನು ಆಟೋ ಕಾರ್ಸ್ನಂತಹ ಪ್ರತಿಷ್ಠಿತ ಆಟೋಮೊಬೈಲ್ ಮ್ಯಾಗಝಿನ್ಗಳು ಮೂಲಗಳನ್ನು ಆಧರಿಸಿ ಮಾಹಿತಿಯನ್ನು ಕೊಟ್ಟಿವೆ. ಹೀರೋ ಕಂಪ್ನಿಯ R&D research centre CIT ಜೈಪುರಲ್ಲಿ ಸುಮಾರು 3 ವರ್ಷಗಳಿಂದ ಮುತುವರ್ಜಿ ವಹಿಸಿ ಹೀರೋ ಕಂಪ್ನಿ ಎಲೆಕ್ಟ್ರಿಕ್ ಸ್ಪ್ಲೆಂಡರ್ನ ಅಥವಾ ಇವಿ ಸ್ಪ್ಲೆಂಡರ್ನ ಡೆವಲಪ್ ಮಾಡೋದರಲ್ಲಿ ಮುಂಚೂಣಿಯಲ್ಲಿದೆ.
AEDA ಅಂತ ಈ ಪ್ರಾಜೆಕ್ಟ್ಗೆ ಹೆಸರಿಟ್ಟಿದೆ. ಹೀರೋ ಕಂಪ್ನಿ ತುಂಬ ತ್ವರಿತಗತಿಯಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದೆ. ವರ್ಷಕ್ಕೆ ಸುಮಾರು 5 ಲಕ್ಷ ಹೀರೋ ಸ್ಪ್ಲೆಂಡರ್ ಎಲೆಕ್ಟ್ರಿಕ್ ಬೈಕ್ನ ತಯಾರು ಮಾಡುವ ಗುರಿಯನ್ನು ಇಟ್ಕೊಂಡಿದೆ. ಭಾರತದ ಶ್ರಮಿಕ ವರ್ಗವನ್ನು ಗಮನದಲ್ಲಿಟ್ಕೊಂಡು, ಅಂದರೆ ಪೆಟ್ರೋಲ್ ಹೀರೋ ಸ್ಪ್ಲೆಂಡರ್ನ ಈ ಶ್ರಮಿಕ ವರ್ಗ ಬಳಸ್ತಿದೆಯಲ್ಲ, ಅಂಥವರನ್ನು ಟಾರ್ಗೆಟ್ ಇಟ್ಕೊಂಡು ಎಲೆಕ್ಟ್ರಿಕ್ ಸ್ಪ್ಲೆಂಡರ್ನ ತಯಾರು ಮಾಡಲಾಗ್ತಿದೆ ಅಂತ ಹೇಳಲಾಗ್ತಿದೆ. 2026ರಲ್ಲಿ hero Splendor electric bike launch ಆಗುವ ಎಲ್ಲ ಸಾಧ್ಯತೆಗಳು ಇವೆ. ವರದಿಗಳ ಪ್ರಕಾರ ನೋಡಲಿಕ್ಕೆ ಮಾಮೂಲಿ ಸ್ಪ್ಲೆಂಡರ್ ಥರನೇ ಕಾಣುತ್ತೆ. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ವಿಚಾರ ಏನಂದರೆ, ಒಳಗೆ ಮಾತ್ರ ಎಲೆಕ್ಟ್ರಿಕ್ ಬೈಕ್ಗೆ ಬೇಕಾದ ಯಂತ್ರೋಪಕರಣಗಳ ಅಳವಡಿಕೆ ಆಗಿರುತ್ತೆ. ಯಾವಾಗ ಬೇಕಾದರೆ ಆವಾಗ ಬ್ಯಾಟ್ರಿ ಚೇಂಜ್ ಮಾಡಲಿಕ್ಕೆ ಬದಲಾಯಿಸುವ ವ್ಯವಸ್ಥೆ ಮಾಡಲಾಗಿದೆ. ಬ್ರೇಕ್ ಹಾಕಲಿಕ್ಕೆ ABS, anti kick system, digital display board ಇರುತ್ತೆ. ಸ್ನೇಹಿತರೆ, ಹೀರೋ ಸ್ಪ್ಲೆಂಡರ್ನಲ್ಲಿ ಅತಿ ಮುಖ್ಯವಾದ ಅಂಶ ಇದೆ. ಅದು ಏನು ಅಂತ ಅಂದರೆ, ರೀಜನರೇಟಿವ್ ಬ್ರೇಕಿಂಗ್ ಅನ್ನೋ ಬ್ಯಾಟ್ರಿ ಟೆಕ್ನಾಲಜಿಯನ್ನು ಬಳಸಲಾಗಿದೆ. ಅಂದರೆ ಬ್ರೇಕ್ ಹಾಕೋ ಘರ್ಷಣೆಗೆ ಕೈನೆಟಿಕ್ ಎನರ್ಜಿ ಉತ್ಪಾದಿಸಲ್ಪಡುತ್ತದೆ. ಹೀರೋ ಕಂಪ್ನಿ ಈ ಎನರ್ಜಿಯನ್ನು ಬಳಸಿಕೊಂಡು ಇವಿ ಸ್ಪ್ಲೆಂಡರ್ ಬೈಕ್ನಲ್ಲಿ ಬ್ಯಾಟ್ರಿಯನ್ನು ಚಾರ್ಜ್ ಮಾಡಬೇಕು ಅಂದ್ಕೊಂಡಿದೆ. ಸರ್ವೇ ಸಾಮಾನ್ಯವಾಗಿ ಇವಾಗಲೇ ಈ ಟೆಕ್ನಾಲಜಿ ಹೈಬ್ರಿಡ್ ಕಾರ್ನಲ್ಲಿ ಕಾಣಬಹುದಾಗಿದೆ. ಆದರೆ ಹೀರೋ ಕಂಪ್ನಿ ಎಲೆಕ್ಟ್ರಿಕ್ ಸ್ಪ್ಲೆಂಡರ್ ಬೈಕ್ನಲ್ಲೂ ಕೂಡ ರೀಜನರೇಟಿವ್ ಬ್ರೇಕಿಂಗ್ ಸಿಸ್ಟಮನ್ನು ಅಳವಡಿಸಬೇಕು ಎಂದ್ಕೊಂಡಿದೆ. ಅಂದರೆ ಹೀರೋ ಕಂಪ್ನಿ ಎಲೆಕ್ಟ್ರಿಕ್ ಸ್ಪ್ಲೆಂಡರ್ ಬೈಕ್ನಲ್ಲೂ ಕೂಡ ರೀಜನರೇಟಿವ್ ಬ್ರೇಕಿಂಗ್ ಸಿಸ್ಟಮನ್ನು ಅಳವಡಿಸಿದೆ ಎನ್ನಲಾಗಿದೆ. ಮಾರ್ಕೆಟ್ನಲ್ಲಿರುವಂತಹ ಬಹುಪಾಲು ಎಲೆಕ್ಟ್ರಿಕ್ ಬೈಕ್ಗಳು 95ರಿಂದ 125 ಕಿಲೋಮೀಟರ್ ಮೈಲೇಜ್ ಕೊಡ್ತವೆ. ಆದರೆ ಎಲೆಕ್ಟ್ರಿಕ್ ಸ್ಪ್ಲೆಂಡರು ಒಂದು ಬಾರಿ ಚಾರ್ಜ್ ಮಾಡಿದರೆ 300ರಿಂದ 339 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ ಎಂದು ಹೇಳಲಾಗ್ತಿದೆ. ಅಂದರೆ ಹೈ ರೇಂಜಿನ ಇವಿ ಸ್ಪ್ಲೆಂಡರ್ ಬೈಕ್ನ ತರಲಿಕ್ಕೆ ಪ್ಲಾನ್ ನಡೀತಾ ಇದೆ. ಸ್ನೇಹಿತರೆ, ಬ್ಯಾಟ್ರಿ ಬದಲಾಯಿಸೋ ಅವಕಾಶ ಇರೋದ್ರಿಂದ ಇನ್ನೊಂದು ಬ್ಯಾಟ್ರಿ ತಗೊಂಡಿಟ್ಕೊಂಡಿದ್ರೆ 500ರಿಂದ 600 ಕಿಲೋಮೀಟ್ರ್ ಕ್ರಮಿಸಬಹುದು. ಹೀಗಿರೋದ್ರಿಂದ ಇವಿ ಕೋಟೆನೇ ಅಲುಗಾಡುವ ಎಲ್ಲ ಸಾಧ್ಯತೆಗಳು ಇವೆ. ಹಾಗಂತ ಹೀರೋ ಕಂಪ್ನಿ ಇವಿ ಸ್ಪ್ಲೆಂಡರ್ ಬೈಕ್ಗೆ ಬೆಲೆನ ಜಾಸ್ತಿ ಇಟ್ಟಿಲ್ಲ. 99,000 ಬೆಲೆ ನಿಗದಿಯಾಗಿದೆ ಎನ್ನಲಾಗಿದೆ. ಸದ್ಯ ಸ್ಪ್ಲೆಂಡರ್ ಬಳಸ್ತಿರೋ ಗ್ರಾಹಕರು ಎಲೆಕ್ಟ್ರಿಕ್ ಬೈಕ್ಗೆ ಶಿಫ್ಟ್ ಆಗಬಹುದು ಎಂಬ ಹೀರೋ ಕಂಪ್ನಿಯ ಲೆಕ್ಕಾಚಾರ. ಸ್ನೇಹಿತರೆ, ನೀವು ಕೂಡ ಹೀರೋ ಸ್ಪ್ಲೆಂಡರ್ನ ಎಲೆಕ್ಟ್ರಿಕ್ ಬೈಕ್ನ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ? ನಿಮ್ಮಲ್ಲಿ ಒಂದು ಕಿವಿ ಮಾತು.
ಸ್ವಲ್ಪ ದಿನ ತಾಳ್ಕೊಂಡಿರಿ. ತಾಳ್ಕೊಂಡಿದ್ರೆ ತಾಳಿದವನು ಬಾಳಿಹಾನು ಎಂಬ ಗಾದೆ ಮಾತು ನಿಮ್ಮ ಮನಸ್ಸಿನಲ್ಲಿರಲಿ. ನಮ್ಮ ಭಾರತದ ಹೆಮ್ಮೆಯ ಹೀರೋ ಕಂಪ್ನಿ ಹೀರೋ ಸ್ಪ್ಲೆಂಡರ್ ಬೈಕನ್ನು ಹೀರೋ ಎಲೆಕ್ಟ್ರಿಕ್ ಬೈಕನ್ನಾಗಿ ಬದಲಾಯಿಸ್ತಿರೋದು ಗೆಳೆಯರೆ, ತುಂಬ ಸಂತೋಷ ಆಗ್ತಿದೆಯಲ್ವಾ ಸ್ನೇಹಿತರೆ? ಮತ್ತೊಂದು ಬಾರಿ ನಿಮ್ಮಲ್ಲಿ ಚಿಕ್ಕ ಮನವಿ, KCS ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಹಾಕೋ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ಮೂಲಕ ನಿಮ್ಮ ಮೊಬೈಲ್ಗೆ ತಲುಪ್ತವೆ. ಆಗ ನೀವೇ ವಿಡಿಯೋನ ಮೊದಲು ನೋಡಬಹುದು. ಗೆಳೆಯ ಬಳಗದವರೇ, "Made in India electric Splendor" ಎಂದು ಕಾಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.